ನೆಲಮಂಗಲ ಪಟ್ಟಣದ ವಿವಿಎಸ್ ಗಾರ್ಡನ್ ಸಮುದಾಯ ಭವನದಲ್ಲಿ ಇತ್ತೀಚೆಗೆ ರೋಟರಿ ಸಂಸ್ಥೆ ಇಂದಿರಾನಗರ ಮತ್ತು ಹಲವಾರು ಸಂಸ್ಥೆಗಳಿಂದ ಹೆಣ್ಣು ಮಕ್ಕಳಿಗೆ ಉಚಿತವಾಗಿ ಹೊಲಿಗೆ ಯಂತ್ರ ಮತ್ತು ಹಲವಾರು ಸಾಮಗ್ರಿಗಳನ್ನು ವಿತರಣೆ ಮಾಡಲಾಯಿತು. ಅದರಲ್ಲೂ ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ 2025ರ ಅಧ್ಯಕ್ಷರಾದ ಶ್ರೀಯುತ ನಾಗರಾಜು ಮಾತನಾಡಿ, ರೋಟರಿ ಕ್ಲಬ್ ವತಿಯಿಂದ 46 ಜನ ತರಬೇತಿ ಪಡೆದ ವಿದ್ಯಾರ್ಥಿಗಳಿಗೆ ಉತ್ತೇಜನ ಮತ್ತು ಅವರಿಗೆ ಸೋಯಿಂಗ್ ಮಿಷಿನ್ ಉಚಿತವಾಗಿ ನೀಡುತ್ತಿದ್ದೇವೆ ಎಂದು ತಿಳಿಸಿದ್ದಾರೆ. ಅದರಲ್ಲೂ ಅರುಣೋದಯ ರೋಟರಿ, ಮಹಾಲಕ್ಷ್ಮಿ ಸೆಂಟ್ರಲ್ ರೋಟರಿ ಆಸರೆ, ರೋಟರಿ ಕಾಮಧೇನು, ನಂದಿನಿ ರೋಟರಿ ಮತ್ತು ಇತರ ಸಂಸ್ಥೆಗಳು ನಮ್ಮ ಜೊತೆ ಕೈ ಜೋಡಿಸಿವೆ ಎಂದು ಇದೇ ಸಂದರ್ಭದಲ್ಲಿ ತಿಳಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಾನು ನೆಲಮಂಗಲ ರೋಟರಿ ಸಂಸ್ಥೆಯ 2025-26ನೇ ಸಾಲಿನ ಅಧ್ಯಕ್ಷನಾಗಿ 46 ತರಬೇತಿ ಪಡೆದ, ಅಂದರೆ ನಮ್ಮ ನೆಲಮಂಗಲ ರೋಟರಿ ಸಂಸ್ಥೆಯಿಂದ ಉಚಿತವಾಗಿ ತರಬೇತಿ ಪಡೆದ ಫಲಾನುಭವಿಗಳಿಗೆ 46 ಸೀವಿಂಗ್ ಮಿಷಿನ್ನ ನಮ್ಮ ಜಿಲ್ಲಾ ಗವರ್ನರ್ ಆದ ಎಲಿಜಬೆತ್ ಚೆರಿಯನ್ ಮೇಡಮ್ ಅವರ ಅಧ್ಯಕ್ಷತೆಯಲ್ಲಿ ಇದನ್ನು ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಇದಕ್ಕೆ ನಮ್ಮ ನೆಲಮಂಗಲ ರೋಟರಿ ಸಂಸ್ಥೆ, ಇಂದಿರಾನಗರ, ವಿಶ್ವನೀಡಮ್ಮು, ರೋಟರಿ ನಂದಿನಿ, ರೋಟರಿ ಸ್ಕೈವೇ, ಆಶ್ರಯ ಕ್ಲಬ್ಬು ಹಾಗೂ ರೋಟರಿ ಕಾಮಧೇನು ಹಾಗೂ ಅರುಣೋದಯ ಸಂಸ್ಥೆ ಎಲ್ಲ ಕೈ ಜೋಡಿಸಿದ್ದಾವೆ. ಇದನ್ನು ಎಲ್ಲ ಫಲಾನುಭವಿಗಳಿಗೆ ಹಾಗೂ ರೋಟರಿ ಬೆಂಗಳೂರು ಮಹಾಲಕ್ಷ್ಮಿ ಸೆಂಟರ್ ಸಹ ಕೈ ಜೋಡಿಸಿದೆ. ಇದನ್ನು ಉಚಿತವಾಗಿ ನಮ್ಮ ಎಲಿಜಬೆತ್ ಚೆರಿಯನ್ ಮೇಡಮ್ ಸಮ್ಮುಖದಲ್ಲಿ ಉಚಿತವಾಗಿ ನೀಡ್ತಾ ಇದ್ದೀವಿ. ನನ್ನ ಹೆಸರು ನಾಗರಾಜ್ ಅಂತ ಹೇಳ್ಬಿಟ್ಟು 2025-26 ನೆಲಮಂಗಲ ರೋಟರಿ ಪ್ರೆಸಿಡೆಂಟ್.
ಇವತ್ತು ಸೂಯಿಂಗ್ ಮಷಿನ್ಸ್ ಕೊಡೋ ಒಂದು ಕಾರ್ಯಕ್ರಮವನ್ನು ಏನು ನೆಲಮಂಗಲ ರೋಟರಿ ಆಯೋಜಿಸಿದೆ, ಅದಕ್ಕೆ ಹಲವಾರು ನಮ್ಮ ಅಧ್ಯಕ್ಷರು ಕೂಡ ಕೈ ಜೋಡಿಸಿದ್ದಾರೆ. ಇದು ಹೆಣ್ಣು ಮಕ್ಕಳನ್ನು ಸ್ವಾವಲಂಬಿಗಳಾಗಿ ಮಾಡೋದಕ್ಕೆ ಒಂದು ಹಿತವಾದ ಕಾರ್ಯಕ್ರಮ ಅಂತ ನಮ್ಗೆ ಅನ್ನಿಸ್ತು. ಯಾವುದೇ ಒಂದು ದೇಶ ಅಥವಾ ನಾಡು ಉದ್ಧಾರ ಆಗಬೇಕಾದ್ರೆ ಹೆಣ್ಣು ಮಕ್ಕಳು ಸ್ವಾವಲಂಬಿಗಳಾಗಿರಬೇಕು. ಆ ನಿಟ್ಟಿನಲ್ಲಿ ಇವತ್ತು ಈ ಸೂಯಿಂಗ್ ಮಷೀನನ್ನು ವಿತರಣೆ ಮಾಡುವ ಈ ಒಂದು ಕಾರ್ಯಕ್ರಮದಿಂದ ಎಷ್ಟೋ ಕುಟುಂಬಗಳು ಸ್ವಾವಲಂಬಿಗಳಾಗಿ ಅವರು ಕೂಡ ಇನ್ನಿತರರನ್ನು ಕೂಡ ಅವರ ಹಾಗೆ ಮುಂದೆ ತರುವ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ರೋಟರಿ ನೆಲಮಂಗಲ ತೊಡಗಿದೆ. ಇದರ ಜೊತೆಗೆ ಕೈ ಜೋಡಿಸಿದ ಪ್ರತಿಯೊಬ್ಬ ಅಧ್ಯಕ್ಷರಿಗೂ, ದಾನಿಗಳಿಗೂ ಹಾಗೂ ಎಲ್ಲರಿಗೂ ನಮ್ಮ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಯಾಕಂದ್ರೆ ನಾವು ಯಾವುದೋ ಒಂದು ನಾಡು ಬೆಳೆದು ಮುಂದೆ ಬರಬೇಕಾದ್ರೆ, ಎಜುಕೇಷನ್ ಅಥವಾ ಹೆಲ್ತ್ ಉದ್ಧಾರ ಆಗಬೇಕಾದ್ರೆ ಹೆಣ್ಣು ಮಕ್ಕಳು ಸ್ವಾವಲಂಬಿಗಳಾಗಿರಬೇಕು. ಆ ಒಂದು ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ನಿಜವಾಗ್ಲೂ ಉತ್ತಮವಾದ್ದು ಅಂತ ನಾವು ಹೇಳ ಬಯಸ್ತೇವೆ. ರೋಟರಿ ಸಂಸ್ಥೆಯಿಂದ ನಾವು ಇದೇ ಥರ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಕರ್ನಾಟಕ ರಾಜ್ಯ ಸರ್ಕಾರದ ಜೊತೆಗೆ ಒಂದು ನಶೆ ಮುಕ್ತ ಕರ್ನಾಟಕ ಅನ್ನೋ ಕಾರ್ಯಕ್ರಮ ಕೂಡ ನಾವು ಕೈಜೋಡಿಸಿದ್ದೇವೆ. ಹೀಗೆ ನಾವು ಸಾವಿರಾರು ಸ್ಕೂಲುಗಳಿಗೆ ಬೆಂಚುಗಳನ್ನು ಮತ್ತು ಸ್ಮಾರ್ಟ್ ಬೋರ್ಡ್ಸ್ಗಳನ್ನು ನೀಡುವ ಒಂದು ಕಾರ್ಯಕ್ರಮದಲ್ಲಿ ಕೂಡ ನಾವು ರೋಟರಿ ಸಂಸ್ಥೆಯಿಂದ ಈ ವರ್ಷ ಕೈಜೋಡಿಸಿದ್ದೇವೆ. ಹೀಗಾಗಿ ಹಲವಾರು ಕಾರ್ಯಕ್ರಮಗಳಲ್ಲಿ ರೋಟರಿ ಜನರ ಜೊತೆಗೆ ಸಂಪರ್ಕಿಸಿ ಅವರಿಗೆ ಬೇಕಾದ ಅನುಕೂಲಗಳನ್ನು ಮಾಡಿಕೊಡುವ ಕಾರ್ಯಕ್ರಮದಲ್ಲಿ ನಾವು ತೊಡಗಿದ್ದೇವೆ. ನಾನು ಎಲಿಜಬೆತ್ ಚೆರಿಯನ್, ಡಿಸ್ಟ್ರಿಕ್ಟ್ ಗವರ್ನರ್, ರೋಟರಿ ಜಿಲ್ಲೆ 3192.
ನೆಲಮಂಗಲ ಸುದ್ದಿಗಾಗಿ ಲಕ್ಷ್ಮಣ್ ಮಂಡಿಗೆರೆ.